Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಕಾರ್ಯಕ್ರಮ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಕಾರ್ಯಕ್ರಮ ಉತ್ತಮವಾದ ಕಾರ್ಯಕ್ರಮವಾಗಿದ್ದು, ಇಲ್ಲಿ ಯಾವ ರೀತಿ ಮ್ಯೂಸಿಕ್ ಮೂಲಕ ವಿಷಯಗಳನ್ನು ಕಲಿಸ್ಬೋದು ಅನ್ನೋದು ಗೊತ್ತಾಯಿತು. ಜೊತೆಗೆ ಎಲ್ಲ ಮಕ್ಕಳು ಬಹಳಷ್ಟು ಉತ್ಸುಕತೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಜೊತೆಗೆ ಆ, ಕೆಲವೊಂದು ಮ್ಯೂ ಮ್ಯಾಜಿಕ್ಗಳನ್ನು ಯಾವ ರೀತಿ ಮಾಡಬೇಕು, ಅದರ ಕೈ ಚಳಕಗಳೇನು ಅಂತಂದು ಮಕ್ಕಳಿಗೆ ಸುಲಭವಾಗಿ ತಿಳಿಸಿಕೊಟ್ರು. Thank you.
Tukaram Nayak ಅಂತೇಳಿ ಪ್ರೌಢಶಾಲೆಯ ಹಿಂದಿ ಶಿಕ್ಷಕರು. ನಿಜವಾಗಿಯೂ ತಾವುಗಳು ಒಂದು ತಾಸಿಗಿಂತಲೂ ಹೆಚ್ಚಿನದಾಗಿ ನಮ್ಮ ಮಕ್ಕಳಿಗೆ ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ಕೊಟ್ರಿ. ಇವತ್ತು ತಾವು ಹೇಳಿದಾಗ ಎಲ್ಲ ಕುತ್ಕೋಬೇಕು ಮಕ್ಕಳು. ಕೊನೆಗೆಲ್ಲ ಇಲ್ಲಿ ನಿಜವಾಗಿ single man music, magic and dancing ಎಲ್ಲದೂ ಇತ್ತು ನಿಮ್ಮಲ್ಲಿ. ಬಹಳ ಅತ್ಯುತ್ತಮ ಮಕ್ಕಳಿಗೆ ಅಟ್ರಾಕ್ಷನ್ ಮಾಡ್ತಕ್ಕಂಥ ಒಂದು ಒಂದು ಕಲೆ ನಿಮ್ಮಲ್ಲಿದೆ ಸರ್. ಆಮೇಲೆ ಪಡ್ನ ಐತಿ ಪಡ್ನ ಎಷ್ಟು ಅದ್ಭುತವಾದಂತಹ ಪದ್ಯ. ನೀವು ನಿಜವಾಗಿ ಒಳ್ಳೆ ಡ್ಯಾನ್ಸ್ ಇತ್ತು, ಬಹಳ ಚೆನ್ನಾಗಿ ಮಾಡಿ ತೋರಿಸಿದ್ರಿ. ಮಕ್ಕಳು ಈ ತರಹದಿಂದ ಪಠ್ಯಕ್ಕೆ ಪೂರಕವಾಗಿರೋದ್ರಿಂದ ಮಕ್ಕಳು ಕಷ್ಟವಾದಂಥ ವಿಷಯವನ್ನ ಬೇಗ ಕಲಿತಾರೆ. ಇದು ಕೂಡ ಅನುಕೂಲವಾದಂಥದ್ದು. ನಿಜವಾಗಿಯೂ ಈ ಹಳ್ಳಿಗಾಡಿನ ಮಕ್ಕಳು ಸ್ವಲ್ಪ ಕಡಿಮೆ ಅಮೌಂಟ್ ಕೊಟ್ಟಿರ್ಬೋದು. ಆಕ್ಚುಲಿ ನಿಮ್ಮ ಕಾರ್ಯಕ್ರಮಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕಾಗಿರೋದೇ. ಆದ್ರೆ ಇಲ್ಲಿ ಹಳ್ಳಿಗಾಡಿನ ಮಕ್ಕಳು ಇರೋದ್ರಿಂದ ತಾವು ಎನ್ನಂತೆ ಭಾವಿಸದೆ ನಮ್ಮ ಮಕ್ಕಳು ಕೊಟ್ಟಂತಹ ಆ ಅಲ್ಪ ಕಾಣಿಕೆಯನ್ನು ದೊಡ್ಡ ಮಾಡ್ಕೊಂಡು ನಿಜವಾಗಿಯೂ ಇದು ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನು ನಮ್ಮ ಶಾಲೆ ಪರವಾಗಿ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಪ್ರೌಢಶಾಲೆ ಬೊಮ್ಮನಹಳ್ಳಿ. One man show music and logic ಕಾರ್ಯಕ್ರಮ ಮಕ್ಕಳಿಗೆ ಪೂರಕವಾಗಿ ಕನ್ನಡ, ಇಂಗ್ಲಿಷ್, ಹಿಂದಿ ಪದ್ಯಗಳನ್ನು ಯಾವ ರೀತಿಯಾಗಿ ಮ್ಯೂಸಿಕ್ ಮೂಲಕ ಹಾಡ್ಬೋದು, ಹಾಗೆ ಗಣಿತದಲ್ಲಿ ಮಗ್ಗಿಗಳನ್ನು ಯಾವ ರೀತಿಯಾಗಿ ಸಂಗೀತದ ಮೂಲಕ ಹೇಳ್ಬೋದು, ಹಾಗೆ ಸರಳವಾಗಿರ್ತಕ್ಕಂಥ ಲಾಜಿಕ್ ಅಂದರೆ ಮ್ಯಾಜಿಕ್ಕನ್ನು ಹೇಗೆ ಮಾಡ್ಬೋದು, ಅದರಿಂದ ಹೇಗೆ ನಾವು ತಂತ್ರಗಳನ್ನು ಬಳಸಿ ಮಾಡ್ತಾರೆ, ನಾವು ಮೋಸ ಹೋಗಬಾರ್ದು ಅಂತಕ್ಕಂಥ ವೈಜ್ಞಾನಿಕ ಮನೋಭಾವವನ್ನು ಮೂಡಿಸತಕ್ಕಂಥ ಈ ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯ, ಚೆನ್ನಾಗಿತ್ತು ಅಂತ ಹೇಳಕ್ಕೆ ನಾನು ಬಯಸ್ತೀನಿ. Thank you.
ಮಗಿ ಬರ್ತದ?
ಅಟ್ಲೀಸ್ಟ್ ಲಾಸ್ಟ್ ಅದು ಏನಿದೆ? ನಿದ್ದೆ ಬರ್ತದೆ ನನಗೆ. ಐದೊಂದು ಇದಕ್ಕೆ ಒಂದು ಸ್ಟೆಪ್ ಉಂಟು ಗೊತ್ತಾ? ಗೊತ್ತಾ? ಐದೊಂದಲೇ ಐದು, ಐದೆರಡೆ ಹತ್ತಮ್ಮ, ಐದ್ ಮೂರ್ಲೆ ಹದಿನೈದು, ಐದ್ ನಾಲ್ಕಲೆ ಇಪ್ಪತ್ತು, ಐದೈದ್ಲೆ ಇಪ್ಪತ್ತೈದು ಅಂತಾರಲ್ಲಮ್ಮ, ಐದಾರ್ಲೆ ಮೂವತ್ತು ಅಂತಾರೆ ಕಂದ, ಐದೇಳ್ಲೆ ಮೂವತ್ತೈದು, ಐದೆಂಟ್ಲೆ ನಲವತ್ತು, ಐದೊಂಬತ್ತಲೆ ನಲವತ್ತೈದು, ಐದತ್ತು ಐವತ್ತು. ಆರೊಂದೇ ಆರು, ಆರೆರಡೆ ಹನ್ನೆರಡು, ಆರು ಮೂರಲೆ ಹದಿನೆಂಟು, ಆರು ಇಪ್ಪತ್ನಾಲ್ಕು, ಆರೆಂಟು ಮೂವತ್ತು, ಆರಾರ್ಲೆ ಮೂವತ್ತಾರು, ಆರೇಳೆ ನಲವತ್ತೆರಡು, ಆರೆಂಟ್ಲೆ ನಲವತ್ತೆಂಟು, ಆರೊಂಬತ್ತೆ ಐವತ್ನಾಲ್ಕು.
ಮಾಡಿ ಅವರಿಗೆ.
ಮಗಿ ಮಾವಿನ ಹಳ್ಳಿಯ ಮಕ್ಕಳೆಲ್ಲ ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹಿಂಗೆ ಹೇಳಿರಿ. ಮಗಿ ಮಾವಿನ ಹಳ್ಳಿಯ ಶಾಲೆ ಮಕ್ಕಳೇ ಕೇಳಿರಿ, ನನ್ನ ಹಾಗೆ ಮನೆಗೆ ಹೋಗಿ ಮಗು ಹಿಂಗೆ ಕಲೀರಿ. ಏಳ ಒಂದಲೇ ಏಳು, ಏಳೆರಡ್ಲೆ ಹದಿನಾಲ್ಕು, ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಐದ್ಲೆ ಮೂವತ್ತೈದು, ಏಳಾರ್ಲೆ ನಲವತ್ತೆರಡು, ಏಳು ಏಳ್ಲೆ ನಲವತ್ತೊಂಬತ್ತು, ಏಳೆಂಟ್ಲೆ ಐವತ್ತಾರು, ಏಳೊಂಬತ್ತೆ ಅರವತ್ಮೂರು, ಏಳತ್ತು ಏಳೊಂಬತ್ತೆ ಅರವತ್ಮೂರು, ಏಳ ಏಳೊಂಬತ್ತೆ ಅರವತ್ಮೂರು, ಏಳೊಂಬತ್ತೆ ಅರವತ್ಮೂರು.
ಓಕೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಗಿಮೌನಹಳ್ಳಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನೀವೇನು ಮಂಗಳೂರಿಂದ ಇಲ್ಲಿಗೆ ಬಂದಿದ್ದೀರಿ ಸರ್. ಮಂಗಳೂರು ಅಂತಕ್ಕಂಥದ್ದು ಆ, ಯಕ್ಷಗಾನದ ಒಂದು ತವರೂರಿದ್ದಾಗೆ. ಅಲ್ಲಿ ಕಲೆಗೆ ಬಹಳಷ್ಟು ಒಂದು ಮಾನ್ಯತೆ ಒಂದು ಸಿಕ್ಕಂಥ ಒಂದು ಊರಿಂದ ನೀವು ಇಲ್ಲಿಗೆ ಬಂದಿದ್ದೀರಿ. ನಮ್ಮ ಮಕ್ಕಳಿಗೆ ಆ, ಉತ್ತಮವಾದಂಥ ರೀತಿಯಲ್ಲಿ ಹಾಡಿನ ಮೂಲಕ ಕಾರ್ಯಕ್ರಮವನ್ನು ಉಣಬಡಿಸಿದ್ರಿ. ಅದಕ್ಕೆ ನಮ್ಮ ಶಾಲೆಯ ಪರವಾಗಿ ನಿಮ್ಮ ತಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. Thank you.
ಅದು ಹುಡುಗರಿಗೆಲ್ಲ ಎಂಟರ್ಟೈನ್ಮೆಂಟ್ ಆಗಿತ್ತು. ಬಟ್ ಇದನ್ನು ಕ್ಲಾಸ್ ಲೆವೆಲಲ್ಲಿ ನಾವು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಇಂಪ್ಲಿಮೆಂಟ್ ಮಾಡೋಕ್ಕೆ. ಬಟ್ ಎಂಟರ್ಟೈನ್ಮೆಂಟ್ ಆಗಿ ಚೆನ್ನಾಗಿತ್ತು. ಹುಡುಗರೆಲ್ಲ ಚೆನ್ನಾಗಿ ಇನ್ವಾಲ್ವ್ ಆದರು. ಮ್ಯೂಸಿಕ್ ಇರೋದ್ರಿಂದ ಅಟ್ರಾಕ್ಷನ್ ಇತ್ತು ಹುಡುಗರಿಗೆ, ಚೆನ್ನಾಗಿತ್ತು.
ನನ್ನ ಹೆಸರು ಸಂತೋಷ್ ಅಂತ ಹೇಳಿ. ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಗಿಮೌನಹಳ್ಳಿ ಶಾಲೆಯ ಪ್ರಭಾರಿ ಮುಖ್ಯಗುರುಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಆ, ಇವತ್ತಿನ ದಿವಸ ನಮ್ಮ ಶಾಲೆಗೆ ಒನ್ ಮ್ಯಾನ್ ಆರ್ಕೆಸ್ಟ್ರಾ ಇವರು ಬಂದ್ಬಿಟ್ಟು ಆ, ಗಣಿತದ ಕೆಲವು ಹಾ- ಹಾಡುಗಳು ಮತ್ತು ಇಂಗ್ಲೀಷ್ನ ಕೆಲವು ಹಾಡುಗಳು, ಕನ್ನಡದ ಕೆಲವು ಹಾಡುಗಳು, ಆ, ಇವುಗಳನ್ನು ಮ್ಯೂಸಿಕ್ ಮೂಲಕ ಹಾಡ್ತಾ ಆ, ಮಕ್ಕಳಿಗೆ ಒಳ್ಳೆಯ ಮನೋರಂಜನೆಯನ್ನು ಕೊಟ್ಟಿದ್ದಾರೆ. ಆ, ಮಕ್ಕಳು ಕೂಡ ತುಂಬ ಖುಷಿಯಾಗಿ ಈ ಒಂದು ಭಾಗಿಯಾಗಿ ಬಹಳ ಖುಷಿಯಾಗಿ ಎಲ್ಲವನ್ನೂ ಕೂಡ ಅನುಭವಿಸಿದ್ದಾರೆ. ನಮಗೂ ಕೂಡ ಈ ಒಂದು ಈ ಒಂದು ಕಾರ್ಯಕ್ರಮ ನೋಡಿ ತುಂಬಾ ಖುಷಿ ಆಯಿತು. ಕಾರ್ಯಕ್ರಮ ಈ ತರದ ಮಕ್ಕಳಿಗೆ ಕಲಿಕೆಯಲ್ಲಿ ಮ್ಯೂಸಿಕ್ ಮೂಲಕ ಮ್ಯೂಸಿಕ್ ಮೂಲಕ ಮತ್ತು ಆ, ಈ ರೀತಿ ರಂಜ ಮ್ಯಾಜಿಕ್ ಮೂಲಕ ಆ, ಕಲಿಕೆ ಒಂದು ರೀತಿಯ ಮ- ಮನೋಲ್ಲಾಸ ನೀಡಿತು ಅಂತ ಹೇಳ್ಬೋದು.
ಬನ್ನೀರಿ ಬನ್ನೀರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.